ಅಪ್ಪ, ಈ ಪ್ರಾಜೆಕ್ಟ್ ಕೈಗೆ ಸಿಗಕ್ಕೆ ಇನ್ನೂ ಎರಡು ಮೂರು ತಿಂಗಳು ಆಗುತ್ತೆ ಅಂತ ಹೇಳಿದ್ರಲ್ಲಪ್ಪ, ಇಷ್ಟು ಬೇಗ ಹೇಗೆ ಸಿಕ್ತು? ಅದೆಲ್ಲ ನಮ್ಮ ಲಕ್ಕು ಅಂತಾನೆ ಹೇಳ್ಬೋದು ಕಣೋ ರವಿ. ನಾನು ಒಂದು ಎರಡು ಮೂರು ತಿಂಗಳು ಆಗುತ್ತೆ ಅಂತಾನೆ ಅನ್ಕೊಂಡಿದ್ನಪ್ಪ, ಇದ್ದಕ್ಕಿದ್ದಂಗೆ ಮೇಲ್ ಬಂತು ಪ್ರಾಜೆಕ್ಟು ನಮ್ಮದೇ ಆಗಿದೆ ಅಂತ. ಹೋದ ತಿಂಗಳು ಹೋಗಿ ಮೀಟಿಂಗ್ ಅಟೆಂಡ್ ಮಾಡ್ಬಿಟ್ಟು ಬಂದಿದ್ದೆ. ಹೇಗೋ ನಮಗೆ ಸಿಕ್ತಲ್ಲ ನೋಡು. ನನಗೂ ವಯಸ್ಸಾಗ್ತಿದ್ಯಲ್ಲೋ, ಒಬ್ಬನೇ ಎಲ್ಲ ನಿಭಾಯಿಸೋಕ್ಕಾಗಲ್ಲ. ಪ್ರಾಜೆಕ್ಟ್ನ ನೀನು ನೋಡ್ಕೊಂಡ್ರೆ ನಾನು ಸ್ವಲ್ಪ ಆಫೀಸ್ ಕಡೆ ಗಮನ ಕೊಟ್ಕೊತೀನಿ. ಅಲ್ಲಿ ನಿಮ್ಮಮ್ಮ ಯಾವಾಗಲೂ ಬೈತಾನೆ ಇರ್ತಾಳೆ, ಇಲ್ಲೇ ಎಲ್ಲಾದರೂ ಆಫೀಸ್ ಮಾಡೋದು ಬಿಟ್ಟು ಅಷ್ಟು ದೂರ ಹೋಗಿ ಮಾಡ್ಕೊಂಡಿದ್ದೀರಾ ಅಂತ. ಇನ್ನು ನಿನಿಗೋ ನಿನಗೆ ಅಲ್ಲೇ ಇರೋದಕ್ಕೆ ಇಷ್ಟ, ನಿನಗೋಸ್ಕರನೇ ಅವಳು ಅಲ್ಲಿರೋದು. ಹ್ಞೂ ಅಪ್ಪ, ಈ ಆಫೀಸ್ನ ನೋಡ್ಕೊಳ್ಳೋಕ್ಕೆ ಯಾರಾದರೂ ಮ್ಯಾನೇಜರ್ನ ಇಟ್ಬಿಟ್ಟು ನೀವು ಬಂದು ನಮ್ಮ ಜೊತೆ ಇಂಡಿಯಾದಲ್ಲಿ ಇರ್ಬೋದಲ್ಲಪ್ಪ. ಅಲ್ಲ ಕಣೋ, ಇಷ್ಟು ದೊಡ್ಡ ಕಂಪ್ನಿನ ಯಾರಿಗೋ ಒಬ್ರಿಗೆ ನೋಡ್ಕೊಳಕ್ಕೆ ಹೇಳ್ಬಿಟ್ಟು ನಾನು ಬಂದು ಅಲ್ಲಿರೋದಾ? ನಿದ್ದೆನಾದರೂ ಬರುತ್ತೇನೋ? ಅಟ್ಲೀಸ್ಟ್ ನೀನಾದರೂ ಇಲ್ಲಿ ನೋಡ್ಕೊಂಡಿದ್ರೆ ನಾನು ಅಲ್ಲಿ ಹೋಗಿರೋ ಯೋಚನೆನಾದರೂ ಮಾಡ್ಬೋದು. ಇನ್ನು ನಿನ್ನೊಬ್ಬನೇ ಇಲ್ಲಿ ಬಿಡ್ತೀನಿ ಅಂದರೆ ನಿಮ್ಮಮ್ಮ ಸುಮ್ಮನಿರ್ಬೇಕಲ್ಲೋ. ಹ್ಞೂ ನಿಂದು ಮದುವೆನಾದರೂ ಆದರೆ ನೀನು ನಿನ್ನ ಹೆಂಡತಿ ಇಲ್ಲಿ ನೋಡ್ಕೊಂಡಿರ್ಬೋದು. ನಾನು ನಿಮ್ಮಮ್ಮನ ಜೊತೆ ಆರಾಮಾಗಿ ಬೆಂಗಳೂರಲ್ಲಿ ಇದ್ದುಬಿಡ್ತೀನಿ. ಇನ್ನೂ ಏನಾದರೂ ಮದುವೆ ಯೋಚನೆ ಮಾಡಿದ್ಯೋ ಹೇಗಪ್ಪ? ಅಲ್ಲ, ನಿನಗೇನು ಕಮ್ಮಿ ಆಗಿದೆಯೋ? ಆರಾಮಾಗಿ ನಮ್ಮದೇ ಓನ್ ಕಂಪ್ನಿ ನೋಡ್ಕೊಂಡು ಆರಾಮಾಗಿ ಇರೋದ್ಬಿಟ್ಟು ನಾನೇ ಏನೋ ಮಾಡ್ತೀನಿ ಇಂಡಿಪೆಂಡೆಂಟ್ ಆಗಿ ಅಂತ ಹೊರಡ್ತೀಯಪ್ಪ. ಇಷ್ಟೊಂದೆಲ್ಲ ಆಸ್ತಿ ನಾನು ಮಾಡಿರೋದಾದ್ರೂ ಯಾರಿಗೋಸ್ಕರ? ಅಂಕಲ್, ನಮ್ಮ ಬಾಸು ಇಂಡಿಪೆಂಡೆಂಟಾಗಿ ಏನೋ ಮಾಡೋದಕ್ಕೆ ಹೊರಟಿದ್ದಾರೆ, ಏನಕ್ಕೆ ಬೇಡ ಅಂತೀರಾ ಬಿಡಿ. ನಿಮ್ಮ ಕರ್ತವ್ಯ ನೀವು ಮಾಡಿದ್ದೀರಾ, ಅವ್ರಿಗೂ ಪಾಪ ಏನೋ ಮಾಡ್ಬೇಕಂತ ಆಸೆ ಇರ್ಲಿ ಕಣಪ್ಪ. ನಮಗೂ ಆಸೆ ಅಲ್ವಾ, ನಾನು ಬೆಳೆಸಿರೋ ಕಂಪ್ನಿನ ಮುಂದೆ ನನ್ನ ಮಗ ನೋಡ್ಕೊಂಡು ಹೋಗ್ಬೇಕು ಅನ್ನೋದು. ಅಂಥ ಕಾಲಕ್ಕೆ ನೋಡ್ಕೊಳ್ಳೋಣ ಬಿಡಪ್ಪ. ಸದ್ಯಕ್ಕೆ ನಾನು ಒಂದು ಹೊಸ ಕಂಪ್ನಿ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕದಾಗಿ ಒಂದು ಕಂಪ್ನಿ ಓಪನ್ ಮಾಡಿ ಅದನ್ನು ದೊಡ್ಡದಾಗಿ ಬೆಳೆಸ್ಕೊಂಡು ಹೋಗೋಣ ಅಂತ. ನಿನ್ನಿಷ್ಟನಪ್ಪ, ಪ್ರಾಜೆಕ್ಟ್ ಒಂದು ಕಂಪ್ಲೀಟ್ ಮಾಡಿಕೊಡು. ಸರಿನಪ್ಪ, ಆದಷ್ಟು ಬೇಗ ಕಂಪ್ಲೀಟ್ ಮಾಡಿಕೊಟ್ಟು ನಾನು ಮತ್ತೆ ಹೋಗಬೇಕು ಅರ್ಜೆಂಟು. ಏನು ಅರ್ಜೆಂಟು? ಹಾಂ, ಒಂದು ತಿಂಗಳು ರಜಾ ಹಾಕೋ. ಇಲ್ಲಪ್ಪ, ರಜಾ ಹಾಕೋದೇನಿಲ್ಲ, ಸ್ವಲ್ಪ ಕೆಲಸ ಇದೆ, ಆದಷ್ಟು ಬೇಗ ಮುಗಿಸ್ಕೊಟ್ಬಿಟ್ಟೆ ಹೋಗ್ತೀನಿ ನಾನು. ಹ್ಞೂ ಸರಿನಪ್ಪ, ಆಯಿತು. ಸರಿನಪ್ಪ, ಚೇಂಬರ್ಗೆ ಹೋಗ್ಬಿಟ್ಟು ಏನದು ಪ್ರಾಜೆಕ್ಟು ಡೀಟೇಲ್ಸ್ ನೋಡ್ತೀನಿ. ಹ್ಞೂ ಹ್ಞೂ ಆಯ್ತು ಹೋಗು. ಹಾಂ, ರಾತ್ರಿ ಊಟಕ್ಕೆ ಹೊರಗಡೆ ಎಲ್ಲೂ ತಿನ್ನಕ್ಕೆ ಹೋಗ್ಬೇಡ, ಮನೆಗೆ ಬಾ, ಅಡುಗೆನ ನಾನೇ ಮಾಡ್ತೀನಿ. ಅಂಕಲ್, ನೀವು ಅಡುಗೆ ಮಾಡ್ತೀರಾ? ಹೂನಪ್ಪ. ನಿನ್ನ ಹೆಸ್ರೇನು ಹೇಳು? ಶಿವು ಅಂಕಲ್, ಬಾಸ್ದು ಪರ್ಸ್ನಲ್ ಸೆಕ್ರೆಟ್ರಿ ನಾನು. ಓ ಹಾಗಾ? ನೋಡಪ್ಪ ಶಿವು, ಹೊರಗಡೆ ಊಟ ಅಷ್ಟು ಒಳ್ಳೇದಲ್ಲ. ಹೊರಗಡೆ ಊಟ ಅಪ್ರೂಪ್ ಮಾಡಿದ್ರೇನೆ ಚಂದ. ಮನೆ ಊಟ ಮನೆ ಊಟನೇ ಅಲ್ವಾ? ಆರೋಗ್ಯವಾಗಿರ್ಬೇಕಂದ್ರೆ ಮನೆ ಊಟ ಮಾಡಬೇಕು. ಇವರಮ್ಮ ಜೊತೆಲಿಲ್ಲ ಅಂತ ಅಂದ್ಬಿಟ್ಟು ನಾನು ಹೊರಗಡೆ ಎಲ್ಲ ತಿನ್ನಕ್ಕೆ ಹೋಗಲ್ಲಪ್ಪ. ನನಗೆ ಮನೆ ಊಟ ಬಿಟ್ಟರೆ ಹೊರಗಡೆ ಊಟ ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ. ನಾನೇ ಮಾಡೋದನ್ನ ಕಲ್ತಿದ್ದೀನಿ, ರಾತ್ರಿಗೆ ನಾನೇ ಮಾಡ್ತೀನಿ. ನೋಡಪ್ಪ ರವಿ, ಬೇಗ ಬಂದ್ಬಿಡು. ಹಾಂ, ಖುಷಿ ಬೇರೆ ಪಾಪ ನಿನ್ನನ್ನು ತುಂಬ ಕೇಳ್ತಾ ಇದ್ಲು. ಅವಳು ಇವತ್ತು ಮೀಟ್ ಮಾಡಕ್ಕೆ ಬರ್ಬೋದು ಅನ್ಸುತ್ತೆ, ಅವಳನ್ನ ಮೀಟ್ ಮಾಡು. ಸರಿನಪ್ಪ, ಆಯಿತು. ಸರಿ ಹಾಗಿದ್ರೆ ನಾನು ಇನ್ನೊಂದು ಸ್ವಲ್ಪ ತಿದ್ಬಿಟ್ಟು ಹೊರಡ್ತೀನಿ ಮನೆಗೆ, ನೀನು ಸ್ವಲ್ಪ ನೋಡ್ಕೊಳ್ಳೋ. ಹ್ಞೂ ಆಯ್ತಪ್ಪ, ನೀವು ಹೊರಡಿ. ಶಿವು, ನೀನು ಅಷ್ಟೇ ಕಣಪ್ಪ, ಊಟಕ್ಕೆ ಮನೆಗೆ ಬಾ. ಸರಿ ಅಂಕಲ್, ಆ ಬಾಸ್ ಇಲ್ಲಿಂದ ಹೋಗೋವರೆಗೂ ನಾನು ಅವ್ರ ಜೊತೆಲೇ ಇರ್ತೀನಿ. ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ಆಯಿತು, ಬಂದ್ಬಿಡಿ ಇಬ್ರು.
ಆ, ಶಿವು, ನಾನು ಚೇಂಬರಲ್ಲಿ ಇರ್ತೀನಿ. ಕ್ಯಾಂಟೀನ್ ಹತ್ರ ಹೋಗ್ಬಿಟ್ಟು ಎರಡು ಕಾಫಿ ಹೇಳ್ತೀಯಾ ನನಗೂ ನಿನಗೂ? ವಿಪರೀತ ತಲೆ ನೋಯ್ತಾ ಇದೆ, ವೆದರ್ ಬೇರೆ ಚೇಂಜ್ ಆಯ್ತಲ್ಲ. ಆಯ್ತು ಬಾಸ್, ನೀವೇನು ವರಿ ಮಾಡ್ಕೋಬೇಡಿ, ನೀವು ಹೋಗ ನೋಡ್ತಾ ಇರಿ ಫೈಲ್ನ, ನಾನು ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ. <laughs> ಸರಿ ಕಣು, ಆಯ್ತು. ಹಾಂ, ಕ್ಯಾಂಟೀನಲ್ಲಿ ನಿಂಗೆ ಏನಾದ್ರು ಬೇಕಾದರೆ ತಗೋ, ಬಿಸ್ಕೆಟ್ಸು ಸ್ನ್ಯಾಕ್ಸು ಎಲ್ಲನೂ ಸಿಗುತ್ತೆ. ಆಯ್ತು ಬಸ್, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನನಗೆ ಏನು ಬೇಕೋ ನಾನು ತಗೋತೀನಿ. ನಮ್ಮ ಬಾಸ್ ಆಫೀಸ್ ಅಂದಮೇಲೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, <laughs> ಇದೊಂಥರ ನನ್ನ ಆಫೀಸ್ ಇದ್ದಂಗೆ. <laughs> ಸರಿ ಕಣು, ಆಯಿತು, ಬೇಗ ಬಂದ್ಬಿಡು. ಹ್ಞೂ, ಓಕೆ ಬಾಸ್.
ಹಾಯ್ ಅಂಕಲ್, ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಿರೋ ಇಂಪಾರ್ಟೆಂಟ್ ಪೇಪರ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ.
ಆ, ಸರಿ ನಮ್ಮ ಖುಷಿ. ಹಾಂ, ನಿನ್ಗೊಂದು ವಿಷಯ ಹೇಳೋದು ಮರ್ತೆ, ರವಿ ಬೆಂಗಳೂರಿಂದ ಬಂದಿದ್ದಾನೆ.
ಹಾ, ಏನು ಹೇಳ್ತಿದ್ದೀರಾ ಅಂಕಲ್? ನಿಜನಾ? ರವಿ ಬಂದಿದ್ದಾನಾ?
ಹೌದಮ್ಮ, ಈಗೊಂದು ಒನ್ ಅವರ್ ಆಯಿತು, ಚೇಂಬರಲ್ಲಿದ್ದಾನೆ, ಹೋಗಿ ಮಾತಾಡ್ಸು.
ಆಯ್ತು ಅಂಕಲ್, ನನಗಂತೂ ಖುಷಿ ತಡ್ಕೊಳಕ್ಕೆ ಆಗ್ತಿಲ್ಲ. ನಾನು ಈಗಲೇ ಹೋಗಿ ಮಾತಾಡ್ತೀನಿ ಅವನನ್ನ. ಎಷ್ಟೋ ತಿಂಗಳಾಗೋಗಿತ್ತು ಅವನನ್ನ ನೋಡಿ. ಓಕೆ ಅಂಕಲ್, thank you. ನಾನು ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ, ನಾನು ಇವಾಗ ಹೋಗ್ತೀನಿ. ಓ ಮೈ ಗಾಡ್, ರವಿ, ರವಿ ನೀನ್ ನಿಜವಾಗ್ಲೂ ಬಂದಿದ್ಯಾ?
ಹೋ ಖುಷಿ.
ಅರೆ ವಾವ್, ಸರ್ಪ್ರೈಸ್ ಕಣೋ. ಇವತ್ತು ಸೂರ್ಯ ಯಾವ ಕಡೆ ಹುಡ್ತಾ?
ಹೇ ಖುಷಿ, ಸಾಕು ತಮಾಷೆ ಮಾಡಿದ್ದು. ಹೇಗಿದ್ಯಾ, ಆರಾಮಾ?
ನಾವು ನೋಡಪ್ಪ ಬಿಂದಾಸಾಗಿದ್ದೀವಿ. ಆದ್ರೆ ನೀನಿಲ್ಲ ನೋಡು ಜೊತೆಲಿ, ಅದೊಂದೇ ಕಣೋ ಬೇಜಾರು. ಏ ರವಿ, ಸಾಕು ಕಣೋ ಆ ಬೆಂಗಳೂರು ಸವಾಸ, ಇಲ್ಲೇ ಬಂದು ಇದ್ಬಿಡು. ಆರಾಮಾಗಿ ಕೆಲಸ ಮಾಡ್ಕೊಂಡು ಬಿಂದಾಸಾಗಿರ್ಬೋದು ಕಣೋ. ನಿಂದೇ ಓನ್ ಕಂಪ್ನಿ, ನಾವೆಲ್ಲ ಜೊತೆಲಿರ್ತೀವಿ. ಏನಂತ್ಯಾ?
ಇಲ್ಲ ಖುಷಿ, ಆಗಲ್ಲ, ನಾನು ಬೆಂಗಳೂರಿಗೆ ಹೋಗಲೇಬೇಕು.
ಹ್ಮ್, ನೀನ್ ಬಿಡಪ್ಪ, ಯಾವಾಗ ನೋಡು ಬೆಂಗಳೂರು ಬೆಂಗಳೂರು ಅಂತ ಅಂತಾನೆ ಇರ್ತೀಯ. ಏನೋ ಬಿಟ್ಟಿದ್ಯಾ ಅಂತದ್ದು ಬೆಂಗಳೂರಲ್ಲಿ? ಹ್ಮ್, ಎಲ್ಲಾನು ಇಲ್ಲೇ ಸಿಗುತ್ತೆ ನಿನ್ಗೆ. ಇನ್ ಏನ್ ಬೇಕು ನಿಂಗೆ? ಮನೆ ಇದೆ, ಆಫೀಸ್ ಇದೆ, ನಾವೆಲ್ಲ ಫ್ರೆಂಡ್ಸ್ ಎಲ್ಲ ನಿನ್ಗೆ ಇಲ್ಲೇ ಇದ್ದೀವಿ. ಅದನ್ ಬಿಟ್ಟು ಯಾವಾಗಲೂ ಬೆಂಗಳೂರು ಹಿಡ್ದಿರ್ತೀಯ. ಮತ್ತೆ ಅದ್ಯಾವ್ದೋ ಕೆಲ್ಸಕ್ಕೆ ಬೇರೆ ಹೋಗ್ತಿದ್ಯಂತೆ.
ಹೌದು ಖುಷಿ, ಅದೇ ಕೆಲಸದ ಮೇಲೆ ಒಂದು ಹಳ್ಳಿಗೆ ಹೋಗಿದ್ದೆ. ಹ್ಮ್, ಅಲ್ಲೂ ಒಂದು ಎರಡು ಮೂರು ದಿನ ಕೆಲಸ ಇತ್ತು, ಅದನ್ನು ಬಿಟ್ಬಿಟ್ಟು ಬಂದಿದ್ದೀನಿ ಗೊತ್ತಾ. ಸಾಧ್ಯ ಆದರೆ ನಾನು ಆ, ಮತ್ತೆ ಆ ಹಳ್ಳಿಗೆ ಹೋಗ್ಬೇಕಾಗಿ ಬರ್ಬೋದು.
ಏ ಬಿಟ್ಟಾಕೋ, ನಿನ್ಗೆ ಯಾಕೋ ಅದೆಲ್ಲ ಬೇಕು? ಏನ್ ನೀನ್ ಹೋಗೋ ಕಂಪ್ನಿಲಿ ಸಂಬಳ ಗಿಂಬಳ ಏನಾದ್ರು ಕಟ್ ಮಾಡ್ತಾರ? ಕಟ್ ಮಾಡ್ಕೊಳ್ಳಿ ಬಿಡು. ನಿನಗೇನ್ ದುಡ್ಡಿಗೆ ಕಮ್ಮಿ? ನೀನೇ ಒಂದು ದೊಡ್ಡ ಕಂಪ್ನಿ ಓನರು, ನೀನ್ ಹೋಗಿ ಬೇರೆ ಯಾವ್ದೋ ಚಿಕ್ಕ ಕಂಪ್ನಿಲಿ ಕೆಲಸ ಮಾಡ್ತೀಯ. ಅಪ್ಪ, ಇನ್ನು ಏನೇನೆಲ್ಲ ನೋಡ್ಬೇಕು ನನ್ನ ಕಣ್ಣಲ್ಲಿ.
ಖುಷಿ, ನನ್ನ ಡ್ರೀಮ್ ಏನು ಅಂತ ನಿನಗೆ ಗೊತ್ತು, ನೀನು ನನ್ನ ಕ್ಲೋಸ್ ಫ್ರೆಂಡು, ನೀನು ಹೀಗೆಲ್ಲ ಮಾತಾಡ್ಬೋದಾ ಹೇಳು?
ಆಯ್ತಪ್ಪ ಆಯ್ತು, ನಿನ್ ಡ್ರೀಮ್ನ ಫುಲ್ಫಿಲ್ ಮಾಡು, ನಾನು ಅದಕ್ಕೇನು ತೊಂದರೆ ಮಾಡೋದಿಲ್ಲ. ಆದ್ರೆ ನೀನು ಬೆಂಗಳೂರಿಗೆ ಹೋದ್ರೆ ನಮ್ಮನ್ನೆಲ್ಲ ಮರ್ತೇ ಬಿಡ್ತೀಯ. ಆ ಮೂರು ತಿಂಗಳಿಗೋ ಆರು ತಿಂಗಳಿಗೋ ಮುಖ ತೋರಿಸ್ತೀಯ ಬಂದು. ಈ ಸತಿ ಅಂತೂ ಏಳು ಎಂಟು ತಿಂಗಳಾಯ್ತು ನೀನು ಬಂದು ಗೊತ್ತಾ? ಇದ್ಯಾವುದೋ ಪ್ರಾಜೆಕ್ಟ್ ನೆಪಕ್ಕೆ ಬಂದಿದ್ಯಾ, ಇಲ್ಲ ಅಂದಿದ್ರೆ ಬರ್ತಿದ್ಯಾ ನೀನು?
ಹಾಗೆಲ್ಲ ಏನಿಲ್ಲಮ್ಮ, ನಾನು ಬರೋಣ ಅಂತಲೇ ಇದ್ದೆ.
ಆಫೀಸಿಗೆ ಬೇರೆ ಹೋಗ್ತಿದ್ದೀನಲ್ಲ, ಅಲ್ಲಿ ಪದೇ ಪದೇ ರಜಾ ಹಾಕೋಕ್ಕೆ ನನಗೆ ಇಷ್ಟ ಇಲ್ಲ. ಏನೇ ಕೆಲಸ ಇದ್ದರೂ ಹಾನೆಸ್ಟಾಗಿ ಮಾಡಬೇಕು, ಯಾವ ಕಂಪ್ನಿ ಆದ್ರೇನು. ಹಾಂ ಖುಷಿ, ಒಂದು ವಿಷಯ ಹೇಳಬೇಕಿತ್ತು. ನಾನು ಹೇಳಿದ್ನಲ್ಲ, ಒಂದು ಕೆಲಸದ ಮೇಲೆ ಒಂದು ಹಳ್ಳಿಗೆ ಹೋಗಿದ್ದೆ ಅಂತ. ಆ ಹಳ್ಳಿನಲ್ಲಿ ಒಂದು ಮುದ್ದಾದ ಹುಡುಗಿ ಪರಿಚಯ ಆದ್ಲು ನನಗೆ.
ಏನು, ಮುದ್ದಾದ ಹುಡುಗಿನ?
ಹೌದು ಖುಷಿ, ಅವಳು ನೋಡೋದಕ್ಕೆ ತುಂಬ ಮುದ್ದಾಗಿದ್ಲು, ಅದಕ್ಕೆ ಮುದ್ದಾದ ಹುಡುಗಿ ಅಂತ ಹೇಳಿದೆ. ಅವಳ ಹೆಸರು ಲಕ್ಷ್ಮಿ ಅಂತ.
ಹ್ಮ್ ಹಾಗಿದ್ರೆ ಹಳ್ಳಿಲಿ ಅವಳನ್ ಬಿಟ್ಟು ಯಾರು ಮುದ್ದಾಗಿಲ್ಲ ಅನ್ನು?
ಏ ಹಾಗಲ್ಲ, ಅದ್ರ ಹಿಂದೆ ಬೇರೆ ಕತೆನೇ ಇದೆ. ನಾನು ಒಂದು ಏಮ್ ಇಟ್ಕೊಂಡಿದ್ದೆ, ನಾನು ಕೆಲ್ಸಕ್ಕೆ ಸೇರಿ ಮೊದಲನೇ ಸಂಬಳನ ಯಾವುದಾದ್ರೂ ಒಂದು ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸ್ಬೇಕು ಅಂತ. ಅದಕ್ಕೆ ಪೇಪರಲ್ಲಿ ಒಂದು ಆ್ಯಡ್ ಕೊಟ್ಟೆ, ಯಾವುದಾದ್ರೂ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗಲಿ ಅಂತ. ಯಾರಾದರೂ ಓದೋಕ್ಕೆ ಇಷ್ಟ ಇರೋರು, ಬಡತನದಲ್ಲಿರೋರು, ಅವ್ರ ಕೈಲಿ ಏನಾದರೂ ಫೀಸ್ ಕಟ್ಟೋಕ್ಕಾಗ್ತಿಲ್ಲ, ಮನೇಲಿ ಏನಾದರೂ ಸಮಸ್ಯೆ ಇದ್ದರೆ, ದುಡ್ಡಿನ ಸಮಸ್ಯೆ, ಅವ್ರ ಕೈಲಿ ಫೀಸ್ ಕಟ್ಟೋದಕ್ಕೆ ಆಗಲಿಲ್ಲ ಅಂದರೆ ಅದನ್ನು ನಾನು ಕಟ್ಟಿ ಅವರನ್ನು ಓದ್ಸೋಣ ಅನ್ನೋದು. ಆ ರೀತಿ ಪೇಪರಲ್ಲಿ ಆ್ಯಡ್ ಕೊಟ್ಟಾಗ ನಾನು ಹೇಳಿದ್ನಲ್ಲ ಲಕ್ಷ್ಮಿ ಅಂತ, ಹ್ಞೂ ಲಕ್ಷ್ಮಿಯಿಂದ ನನಗೊಂದು ಲೆಟರ್ ಬಂತು. ಮೊದಲನೇ ಲೆಟರು ಲಕ್ಷ್ಮಿದೇ ಆಗಿತ್ತು. ಅದಕ್ಕೆ ನಾನು ಲಕ್ಷ್ಮಿ ಸೇರ್ಕೊಳ್ಳೋ ಕಾಲೇಜ್ಗೆ ಲಕ್ಷ್ಮಿ ಫೀಸ್ನ ಕಟ್ಟಿದೆ. ನಾನು ಹಳ್ಳಿಗೆ ಹೋಗೋಕ್ಕಿಂತ ಮುಂಚೆಗೆ ಲಕ್ಷ್ಮಿ ಅಂದರೆ ಯಾರು, ಅವ್ರ ಮನೆ ಯಾವುದು, ಅವ್ರ ಊರು ಯಾವುದು, ನನಗಿದ್ರ ಬಗ್ಗೆ ಯಾವ ಡೀಟೇಲ್ಸು ಗೊತ್ತಿರಲಿಲ್ಲ. ಒಬ್ಬಳು ಸ್ಟೂಡೆಂಟ್ ಅಂತ ಅಷ್ಟೇ ಗೊತ್ತಿತ್ತು. ಮತ್ತು ಅವಳು ಎಷ್ಟು ಹಾನೆಸ್ಟ್ ಗೊತ್ತಾ, ನಾನು.